ನೋಡ್ರಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ Dry Gobi ಬಂದಿದೆ ನೋಡ್ರಿ. ತುಂಬ ರುಚಿಯಾಗಿತ್ತು. ಎಲ್ಲ ನಾನಂತೂ ಇಷ್ಟಪಟ್ಟು ಇಷ್ಟಕ್ಕೊಂದು ತಿಂದಿದ್ದೀನಿ ನೋಡ್ರಿ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ. I love gobi and dry gobi ತುಂಬ ಚೆನ್ನಾಗಿತ್ತು. ಮನೇಲಿ ಎಲ್ಲರೂ ಇಷ್ಟಪಟ್ಟರು. Hi hello, welcome back to Gubbi's cooking and vlog ಚಾನಲ್ಗೆ. ನಾನು ನಿಮ್ಮ Geeta Patil. Welcome to my YouTube channel. So ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ಲಾಗಿ ಕ್ವಿಕ್ಕಾಗಿ Dry Gobi ಹೇಗೆ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಮೊದಲನೇದಾಗಿ ನಾನು ಪೂರ್ತಿ ಒಂದು ಗೋಬಿ ತೊಗೊಂಡಿದ್ದೀನಿ, ಹೂಕೋಸು. ನಾನು ಯಾವ ರೀತಿ Dry Gobi ಮಾಡ್ತೀನಿ ಅಂತ ನಿಮ್ಗೆ ತಿಳಿಬೇಕಂದ್ರೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿರಿ, ಅಂದರೆ ನಿಮಗೆ ತಿಳಿಯುತ್ತೆ, ಇಲ್ಲಾಂದರೆ ತಿಳಿಯಲ್ಲ. ಇವನ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ, ಬಿಸಿ ಕಾಯಲಿಕ್ಕೆ ನೀರು. ಸೊ ಕಾಯ್ದಿದೆ ಇವಾಗ ನೀರು. ಇದಕ್ಕೆ ಅರಶಿನ ಹಾಕಬೇಕು. ಯಾಕಪ್ಪ ನೀ ಗೋಬಿನ ಈ ರೀತಿ ನೀರಲ್ಲಿ, ಬಿಸಿ ನೀರಲ್ಲಿ ಅರಶಿನ ಹಾಕಿ ಇಡ್ತಾರೆ ಅಂದರೆ ಇದರಲ್ಲಿ ಹುಳ ಅದು ಇರುತ್ತೆ, ಅವೆಲ್ಲ ಹುಳ ಇದು ಆಗಲಿ ಅಂತ. ಸೊ ಅದಕ್ಕಾಯಿತು. ಮತ್ತು ಹಾಗೆ ಏನಪ್ಪ ಅಂದರೆ ಸ್ವಲ್ಪ ಸಾಫ್ಟ್ ಆಗಬೇಕು ಗೋಬಿ ಅಂಥೇಳಿ ಈ ರೀತಿ ಮಾಡ್ತಾರೆ. ಸೊ ಇವಾಗ ನಾವು Dry Gobi ಯಾವ ರೀತಿ ಮಾಡೋಣ ಅಂದರೆ ಗ್ರೀನ್ ಕಲರ್ ಮಾಡೋಣ. ಸೊ ಇದೊಂದು ಸಲ ಡಿಫ್ರೆಂಟ್ ಅಂಥೇಳಿ. ಸೊ ಇದು ಗ್ರೀನ್ ಕಲರ್ ಮಾಡ್ಬೇಕಂದ್ರೆ ಒಂದು ಒಂದರಿಂದ ಎರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಕರಿಬೇವು, ಜೀರಿಗೆ, ಉಪ್ಪು ಇದ್ರೊಳಗೆ ಹಾಕ್ಕೊಬೋದು, ಇಲ್ಲಾಂದ್ರೆ ಆ ಮೇಲ್ಗಡೆ ಹಾಕ್ಕೊಬೋದು. ನಾನು ಹಾಕ್ಕೊಂಡಿಲ್ಲ ಈಗ ಉಪ್ಪು. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟು. ಅದಾದಮೇಲೆ ಇವಾಗ ಒಂದೊಂದು ಏನು ಹಾಕ್ಕೋಬೇಕಪ್ಪ ಅಂದರೆ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಆಮೇಲೆ ಕಾರ್ನ್ಫ್ಲೋರ್ ಹಿಟ್ಟು, ಇವು ಮೂರು ಹಾಕ್ಕೊಂಡು ನಾನಿಲ್ಲಿ ಮತ್ತೆ ಮೇಲ್ಗಡೆ ಏನು ಏನನ್ನ ಅರಶಿನ ಹಾಕ್ಕೋಬೇಕು. ಅದಾದಮೇಲೆ ಮೇಲ್ಗಡೆ ಏನು ಮಾಡಿಬಿಟ್ಟೆ ನಾನು, ಕೆಂಪು ಖಾರನೂ ಅಂದರೆ ಅಚ್ಚ ಖಾರದ ಪುಡಿ ಹಾಕ್ಕೊಂಬಿಟ್ಟೆ ಮರೆತು. ಡ್ರೈ ಗೋಬಿನ ಗ್ರೀನ್ ಕಲರ್ ಮಾಡ್ಬೇಕಂತ ಮಾಡಿದ್ದೆ. ಸೊ ಅಮ್ಮ ಕೆಂಪು ಕಲರ್ ಮಾಡಿಬಿಡು ಬೇಡ ಅಂತಂದರು. ಸೊ ಮತ್ತು ನಾನು ಅಚ್ಚ ಖಾರದ ಪುಡಿ ಹಾಕ್ಕೊಂಡೆ. ಈ ರೀತಿ ಕನ್ಸಿಸ್ಟೆನ್ಸಿ ಮಾಡ್ಕೋಬೇಕು ನೋಡಿರಿ. ನಾವು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅಳತೆ ತೊಗೊಂಡು ಏನು ಹಾಕ್ಕೊಂಡಿಲ್ಲ ನಾ ಹಿಟ್ಟುಗಳ್ನ, ಹಾಗೆ ಹಾಕ್ಕೊಂಡಿದ್ದೀನಿ, ಏನು ಇದು ಇಲ್ಲ, ಪ್ರಾಬ್ಲಮ್ ಇಲ್ಲ. ನೀವು ಅಳತೆ ತೊಗೊಂಡು ಹಾಕ್ಕೋಬೇಕಂತೇನಿಲ್ಲ. ಸೊ ಇವಾಗ ಗೋಬಿ ಹಾಕ್ಕೊಂಡಿದ್ದೀನಿ ನಾನು. ಗೋಬಿ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಅದು ಕೋಟಿಂಗ್ ಎಲ್ಲ ಕೂಡ್ಬೇಕು, ಎಲ್ಲ ಕುಟ್ಕೋಬೇಕಲ್ಲ. ಸೊ ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಹಾಕ್ಕೊಂಡು ಕಲಿಸ್ಕೋತೀನಿ ನಾನು. ನೋಡಿರಿ ಈ ರೀತಿ ಮಿಕ್ಸ್ ಮಾಡ್ಕೋತೀನಿ ನಾನು. ಸೊ ನೋಡಿರಿ ಈ ರೀತಿ ಆಗಿದೆ. ಮಿಕ್ಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಬಿಡಿರಿ, ಸ್ವಲ್ಪ ಕೋಟೆಡ್ ಕೂಡ್ಕೋಬೇಕದು.
ಸೊ ಅಷ್ಟರಲ್ಲಿ ನಾವು ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಳ್ಳೋಣ. ಒಂದು ಬಾಣಲಿ ತೊಗೊಂಡು ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಳ್ಳೋಣ. ಅಷ್ಟು ಕಾಯೋಟ್ರಲ್ಲಿ ನಮ್ಮ ಗೋಬಿನ ಸ್ವಲ್ಪ ಕೋಟೆಡು ಕುಡ್ಕೊಂಡಿರುತ್ತೆ Gobi ಕೂಡ. ಸೊ ಇವಾಗ ಎಣ್ಣೆ ಕಾಯ್ದಿದೆ ನೋಡಿರಿ. ಒಂದೊಂದೇ Gobi ಹಾಕೋತಿದ್ದೀನಿ ನಾನು. ತುಂಬ ಇಷ್ಟಪಡ್ತಾರೆ ಮಕ್ಕಳೆಲ್ಲ, ಇಷ್ಟಪಟ್ಟು ತಿಂತಾರೆ ನೋಡಿರಿ. ಹೊರಗಡೆ ತೊಗೊಂಬಂದು ಹೊರಗಡೆ ಹೋಗಿ ತಿನ್ನೋಕಿನ್ನ ಫುಡ್ ಕಲರು ಅದು ಇದು ಅಂತ ಇವಾಗ ಬ್ಯಾನೇ ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕೆ ಈ ರೀತಿ ಮನೆಯಲ್ಲೇ ನಾವೇ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ, ಹಾಗೆ ಹೆಲ್ದಿನೂ ಕೂಡ. ಸೊ ನೋಡಿರಿ, ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಕರಿಬೇಕು. ಇಲ್ಲಾಂದರೆ ಅದು ಏನಪ್ಪ ಅಂದರೆ Gobi ಫುಲ್ ಡ್ರೈಡ್ ಹಸಿ ಬಿಸಿ ಬರುತ್ತೆ. ಸೊ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಒಂದು ಮೂ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದು ಫ್ರೈ ಆಗಿ ಬಂದ್ರೇ ಅದು ಚೆನ್ನಾಗಿ ಅನಿಸೋದು ತಿನ್ನಲಿಕ್ಕೆ. ಅರ್ಧಂಬರ್ಧ ಕರಿದು ಹಸಿ ಬಿಸಿ ಇಟ್ಟರೆ ಅದು ಚಲೋ ಬರೋಲ್ಲ. ಸೊ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಎರಡರಿಂದ ಮೂರು ನಿಮಿಷ ನಾವು ಫ್ರೈ ಮಾಡ್ಕೋತಿರ್ಬೇಕು. ಹೊಳ್ಳಿಸಿ ಹೊಳ್ಳಿಸಿ ಇದನ್ನು ಮಾಡಿ ಹಾಕ್ಕೋಬೇಕು ನೋಡಿರಿ. ಈ ರೀತಿ ಗೋಲ್ಡನ್ ಬ್ರೌನ್ ಬಂದಿದೆ. ನಾನು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ ಇವಾಗ. ಸೊ ನೆಕ್ಸ್ಟು ಮತ್ತೆ ಇನ್ನೊಂದು ಸೆಟ್ಟು ಬಾಣಲಿಗೆ ಹಾಕ್ಕೋತೀನಿ ಗೋ ಏನು ಗೋಬಿನ ನೋಡಿರಿ, ಮತ್ತೆ ಹಾಕ್ಕೋತಿದ್ದೀನಿ. ಇವನು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರಬೇಕು, ಅಂದರೆ ತಿನ್ನಲಿಕ್ಕೆ ರುಚಿ ಇರುತ್ತೆ. ನಮ್ಮ ಮನೇಲಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಈಗಂತೂ Gobi ಹೊರಗಡೆ ತಿನ್ನೋದು ಬಿಟ್ಬಿಟ್ಟೀವಿ. ಫುಡ್ ಕಲರು ಅದು ಇದು ಎಲ್ಲ ಬ್ಯಾನ್ ಆಗಿದೆ ಅಂತ ಏನೋ ಹೇಳೋಸ್ ಹೇಳೋದಕ್ಕೆಲ್ಲ ಇವಾಗ ಮನೆಯಲ್ಲೇ ಮಾಡ್ಕೊಂಡೇ ತಿನ್ನೋದು. ಇಂಥವೆಲ್ಲ ಸುಮ್ಮನೆ ಹೊರಗಡೆ ತೊಗೊಂಬಂದು ತೊಗೊಂಬರೋದು ಬಿಟ್ಬಿಟ್ಟೀವಿ. ಸೊ ಚೆನ್ನಾಗಿ ಇವು ಗೋಲ್ಡನ್ ಬ್ರೌನ್ ಬರೋವರೆಗೂ ಕರ್ಕೊಳ್ರಿ. ಹಾಗೆ ಹಾಗೆ ಹೊಳ್ಳಿಸಿ ಹೊಳ್ಳಿಸಿ ಹಾಕೋಬೇಕು ಎರಡು ಮೂರು ನಿಮಿಷ. ನೋಡಿರಿ, ಬಂದಿದೆ ಇವಾಗ ಗೋಲ್ಡನ್ ಬ್ರೌನು. ಇವಾಗ ತೆಗಿಯೋಣ ನೋಡಿರಿ. ತೆಗೆದು ತಕ್ಕೊಳ್ತಿದ್ದೀನಿ ಇವಾಗ ಒಂದೊಂದೇ ಚೆನ್ನಾಗಿ ತೆಗೆದು ಪ್ಲೇಟಿಗೆ ಹಾಕ್ಕೋತಿದ್ದೀನಿ ನಾನು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಗೋಲ್ಡನ್ನು. ತುಂಬ ರುಚಿ ಇರುತ್ತೆ ತಿನ್ನಲಿಕ್ಕೆ ಇದು. ಸಾಸು, ಕೆಚಪ್ಪು, ಮಯೋನೀಸ್ ಜೊತೆ ತಿನ್ನಲಿಕ್ಕೆ ತುಂಬ ಅಂದರೆ ತುಂಬ ಬರುತ್ತೆ, ಚೆನ್ನಾಗಿರುತ್ತೆ. ಇದನ್ನು ನಾವು ಇವಾಗ ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಕಿಸಾನ್ ಕೆಚಪ್ ಜೊತೆ ಟೊಮೆಟೊ ಸಾಸ್ ಜೊತೆ ತಿಂದರೆ ವಾವ್, ಕಳೆದೋಗ್ಬಿಡ್ತೀರಿ. ಒಂದ್ಸಲ ತಿಂದರೆ ಹಂಗೆ ಮಾಡ್ಕೊಂಡು ತಿನ್ಬೇಕು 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 ಅನಿಸುತ್ತೆ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದ್ದಾವು, ವಾವ್ ಸೂಪರ್ ಬಂದಿದೆ. ನನಗಂತೂ ಇದು ಗೋಬಿದು ಪಲ್ಯನೂ ಚೆನ್ನಾಗಾಗುತ್ತೆ, ಪಲ್ಯ ಮಾಡಿದರೂ ತುಂಬ ರುಚಿಯಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಡ್ರೈ ಗೋಬಿನೂ ಇಷ್ಟ ಆಗುತ್ತೆ. Thanks for watching. ನಾನು ಹಾಕೋ ರೆಸಿಪೀಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ ಮರಿಬೇಡ್ರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thanks for watching. Thanks for watching. Keep support me. Bye bye. Take care.